ಸರ್ಕಾರದವ್ರಿಗೆ ನಾವು 5 ಗ್ಯಾರಂಟಿಗಳನ್ನು ಕೊಡ್ತಾ ಇರೋದು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ಭೂಟಾನ್ ಅವರು 70 ರೂಪಾಯಿ 65 ರೂಪಾಯಿ ಮಾರ್ತಿದ್ದಾರೆ ಪೆಟ್ರೋಲು ಡೀಸೆಲು. ಅವರು ನಮ್ಮಿಂದ ಖರೀದಿ ಮಾಡಿ ಅವ್ರು ಮಾರ್ತಿದ್ದಾರೆ. ಈಗ ಇದೆಲ್ಲ ಮಾಡಿದ್ರೆ ಈಗ ಜನರು ಎಲ್ಲಿ ಹೋಗಬೇಕು? ನಿರುದ್ಯೋಗ ಸಮಸ್ಯೆ ತಾಂಡವ ಆಡ್ತಾ ಇದೆ. ಮಹಿಳೆಯರಿಗೆ ಸುರಕ್ಷತೆ ಇಲ್ಲ, ಮಧ್ಯಮ ವರ್ಗದವ್ರಿಗಂತೂ ಬಾಳಕ್ಕಾಗ್ತಿಲ್ಲ, ಬಡವ್ರಿಗಂತೂ ತುಂಬ ಕಷ್ಟ ಆಗಿದೆ. ರೈತರು ಸಹ ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಿದ್ದಾರೆ. ಜಾತಿ ಧರ್ಮದ ಹೆಸರಲ್ಲಿ ಜನರನ್ನ ದೇಶನ ಹಾಳು ಮಾಡಕ್ಕೆ ಹೊರಟಿದ್ದಾರೆ.
ಆವಾಗ್ಲಿಂದ ಈಗಿನ ಮಟ್ಟ ಆದ್ರೆ 600 ರೂಪಾಯಿ ಒಂದು ಸಿಲಿಂಡ್ರಿಗೆ ಹೆಚ್ಚಿಗೆ ಅಂದರೆ ಅದೇ ಒಂದು ಮಕ್ಳಿಗೆ ಬುಕ್ಸ್ ಸರ ಬರ್ತೈತಿ, ಒಂದು ಏನಾರ ಮನ್ತನಕ ಸಹಾಯ ಆಕತಿ. ಅದನ್ನು ದಯವಿಟ್ಟು ಮಾಡಬೇಡ್ರಿ ಅಂತ ನಾವು ಕೇಳ್ಕೊಂತೀವಿ.
ಈಗ 50 ರೂಪಾಯಿ 1000 ರೂಪಾಯಿ ಇದ್ದಿದ್ದಂತ 1050 ರೂಪಾಯಿಯನ್ನ ಮಾಡಿದ್ದಾರೆ. ಮತ್ತು ಇದು ಎಲ್ಲ ಜನಗಳಿಗೆ ಹೊರೆ ಆಗತ್ತೆ. ರೈತರ ಕುಟುಂಬಕ್ಕೆ 1 ರೂಪಾಯಿ 2 ರೂಪಾಯಿ ಉಳಿತಂದ್ರೂ ಅವ್ರಿಗೆ ಬಹಳ ಒಳ್ಳೇದು.
ಇವರು ಕಾಂಗ್ರೆಸ್ನವರು ಗೃಹಲಕ್ಷ್ಮಿ ಗೃಹಜ್ಯೋತಿ ಅಂತ ಪಂಚ ಗ್ಯಾರಂಟಿನ ಕೊಟ್ಟಾರ. ಕೊಟ್ಟಿದ್ರಿಂದ ಸಾಕಷ್ಟು ಜನ ಬಡವರು ಮಧ್ಯಮ ವರ್ಗದ ಉದ್ಧಾರ ಆಗ್ಯಾರ. ಅವ್ರು ಅದರಿಂದ ಅನ್ನ ತಿನ್ನತ್ತಾರ.
ನಮ್ಮ ರಾಜ್ಯ ಸರ್ಕಾರಗಳು ಕೊಟ್ಟ ಯೋಜನೆಗಳನ್ನು ನಮ್ಮ ಹೆಣ್ಮಕ್ಳೆಲ್ಲ ಉಪಯೋಗ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಅದಕ್ಕೂ ಕೂಡ ಅವ್ರು ಕಲ್ಲು ಹಾಕಾಕತ್ತಾರ.
ಡಬಲ್ ರೇಟ್ ಮಾಡ್ತಾ ಅದ್ರ ರೊಕ್ಕ ತೆಗೆದ್ರ ಅವ್ರು, ಮತ್ತೆ 3 ಸಿಲಿಂಡರ್ ಕೊಡೋಷ್ಟು ರೊಕ್ಕ ತೆಗೆದ್ರ ಅವ್ರು ಕೇಂದ್ರ ಸರ್ಕಾರದವರು. ಫ್ರೀ ಅಂತ ಕೊಟ್ಟಿದ್ರಿಲ್ರಿ ನಮ್ಗೆ, ಅವು ಬೇಡ ಬೇಡ, ನಾವೆಲ್ಲ ವಾಪಸ್ ಕೊಡ್ತೇವೆ. ನಮ್ಮ ಕಟ್ಗೆ ಒಲಿನ ಮದ್ದೈತಿ, ನಾವು ಕಟ್ಗೆ ಒಲಿ ಮ್ಯಾಗನ ಅಡ್ಗೆ ಮಾಡ್ತೇವೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಏನು ಮಹಿಳಾ ಅಧ್ಯಕ್ಷೆ ಆದಂಥ Sowmya Reddy ಇಂದು ಹುಬ್ಬಳ್ಳಿಗೆ ಆಗಮಿಸಿದ್ದಾರೆ. ಏನು ಕೇಂದ್ರ ಸರ್ಕಾರದ Gas Cylinder ಬೆಲೆ 50 ರೂಪಾಯಿ ಏನು ಜಾಸ್ತಿ ಮಾಡಿದ್ದಾರೆ, ಅದರ ವಿರುದ್ಧವಾಗಿ ಹುಬ್ಬಳ್ಳಿಯಲ್ಲಿ ಮಹಿಳಾ ಕಾಂಗ್ರೆಸ್ ಏನು ವತಿಯಿಂದ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ.
ಈ ಒಂದು ಪ್ರತಿಭಟನೆಗೆ ಆಗಮಿಸಿರುವಂಥ ಇಲ್ಲಿನ ಮಹಿಳೆಯರು ಏನು ಹೇಳ್ತಾರೆ ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಸರ್ಕಾರದವ್ರಿಗೆ ನಾವು 5 ಗ್ಯಾರಂಟಿಗಳನ್ನು ಕೊಡ್ತಾ ಇರೋದು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಅವರು ನಮ್ಮ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅವರು ಆಕ್ರೋಶ ಮಾಡ್ತಾ ಇದ್ದಾರೆ ಅಂತಂದ್ರೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ನಾವು ಹುಬ್ಬಳ್ಳಿ ಮತ್ತು ಧಾರವಾಡ ಜಿಲ್ಲೆಯ ಮಹಿಳಾ ಅಧ್ಯಕ್ಷರು ಧೃತಿಯವರು ಮತ್ತು ದೀಪಗೌರಿಯವರು ಮತ್ತು ಎಲ್ಲ ನಮ್ಮ ಮುಖಂಡರು, ನಮ್ಮ ಕುಸುಮ ಶಿವಳ್ಳಿ ಅಕ್ಕ ಅವರು, ಶಾಂತಮ್ಮ ಅಕ್ಕ ಅವರು, ಎಲ್ಲ ಬ್ಲಾಕ್ ಅಧ್ಯಕ್ಷರು, ಪಂಚಾಯತ್ ಸದಸ್ಯರು, ಎಲ್ಲರೂ ಮಹಿಳೆಯರು ಇವತ್ತು ನಾವು ಯಾಕೆ ಬಂದಿದ್ದೀವಿ ಅಂದರೆ ನಮಗೆ ಬೇಸರ ಆಗಿದೆ, ನಮಗೆ ಆಕ್ರೋಶ ಬಂದಿದೆ. ಇದಿವತ್ತು ಮಹಿಳಾ ಆಕ್ರೋಶ ಪ್ರತಿಭಟನೆ ನಾವು ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ನಾವು ಮಾಡ್ತಾಯಿದ್ದೀವಿ. ಇವತ್ತು ಬೆಳಿಗ್ಗೆ ಅಂಕೋಲಾ ಅಲ್ಲಿ ಒಂದಾಯಿತು ಪ್ರತಿಭಟನೆ, ನಿನ್ನೆ ಉಡುಪಿಯಲ್ಲಾಯಿತು. ಇವತ್ತು ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ಊರಲ್ಲೂ ಸಹ ನಾವು ಈ ಪ್ರತಿಭಟನೆ ಕೇಂದ್ರ BJP ಸರ್ಕಾರದ ವಿರುದ್ಧ. ನಮ್ಮ UPA ಸರ್ಕಾರ ಇದ್ದಾಗ ಗ್ಯಾಸ್ ಬೆಲೆ ಎಷ್ಟಿತ್ತಣ್ಣ? 450 ರೂಪಾಯಿ. ಈಗ 1000 ರೂಪಾಯಿ ದಾಟಿದೆ.
ಈಗ ಮಧ್ಯಮ ವರ್ಗದವರು, ಬಡವರು, ಮಹಿಳೆಯರು ಹೇಗೆ ಜೀವನ ಮಾಡೋದು ಅಂತ ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಬೇಕು. ಈಗ ಕಚ್ಚಾ ತೈಲ ಬೆಲೆ ಎಷ್ಟಿದೆ? ಈಗ ಭೂಟಾನ್ ಅವರು 70 ರೂಪಾಯಿ 65 ರೂಪಾಯಿ ಮಾರ್ತಿದ್ದಾರೆ ಪೆಟ್ರೋಲು ಡೀಸೆಲು. ಅವರು ನಮ್ಮಿಂದ ಖರೀದಿ ಮಾಡಿ ಅವ್ರು ಮಾರ್ತಿದ್ದಾರೆ. ಆದರೆ ಪೆಟ್ರೋಲ್ ಡೀಸೆಲ್ ಎಷ್ಟಿದೆ ಅಂದರೆ 103 ರೂಪಾಯಿ ಮತ್ತು 90 ರೂಪಾಯಿ ಕ್ರಾಸ್ ಆಗಿದೆ. ಈಗ ಕಚ್ಚಾ ತೈಲ ಕಡಿಮೆ ಬೆಲೆಯಲ್ಲಿ ತಗೊಂಡು ನಮಗೆ ಗ್ರಾಹಕರ ಮೇಲೆ ಅವರು ಇಷ್ಟು ಜಾಸ್ತಿ ಮಾಡ್ತಿದ್ದಾರೆ. 2 ರೂಪಾಯಿ ರಾತ್ರೋರಾತ್ರಿ ಜಾಸ್ತಿ ಮಾಡಿದ್ದಾರೆ. ಈಗ ಇದೆಲ್ಲ ಮಾಡಿದ್ರೆ ಈಗ ಜನರು ಎಲ್ಲಿ ಹೋಗಬೇಕು? ನಿರುದ್ಯೋಗ ಸಮಸ್ಯೆ ತಾಂಡವ ಆಡ್ತಾ ಇದೆ. ಮಹಿಳೆಯರಿಗೆ ಸುರಕ್ಷತೆ ಇಲ್ಲ, ಮಧ್ಯಮ ವರ್ಗದವ್ರಿಗಂತೂ ಬಾಳಕ್ಕಾಗ್ತಿಲ್ಲ, ಬಡವ್ರಿಗಂತೂ ತುಂಬ ಕಷ್ಟ ಆಗಿದೆ. ರೈತರು ಸಹ ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಎಲ್ರಿಗೂ ಸಹ ಆಕ್ರೋಶ ಬಂದಿದೆ. ಹಾಗಾಗಿ ನಾವು ಇವತ್ತು ಈ ಕೇಂದ್ರ BJP NDA ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಎಲ್ಲ ವಸ್ತುಗಳು ಬೆಲೆ ಏರಿಕೆ ಏನೇನು ಮಾಡಿದಾರೋ ದಿನಬಳಕೆ ಎಲ್ಲ ವಸ್ತುಗಳನ್ನು ಇಮಿಡಿಯೇಟಾಗಿ ಕಡಿಮೆ ಮಾಡಬೇಕು ಅಂತ ನಮ್ಮ ಮನವಿ. ಗ್ಯಾಸು ಖರೀದಿ ಮಾಡೋಕ್ಕಾಗ್ತಿಲ್ಲ, 50 ರೂಪಾಯಿ ರಾತ್ರೋರಾತ್ರಿ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಒಂದು ಕಡೆ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಮಹಿಳೆಯರಿಗೆ, ಜನರಿಗೆ, ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಅನೇಕ ಯೋಜನೆಗಳು, ಗ್ಯಾರಂಟಿಗಳನ್ನ ರೂಪಿಸ್ಕೊಂಡಿದ್ದಾರೆ. ಮಹಿಳೆಯರಿಗೆ ಈಗ ತಾನೇ ನಾನು ಎಲ್ಲ ಮಹಿಳೆಯರ ಜೊತೆ ನಾನು ಚರ್ಚೆ ಮಾಡ್ತಾ ಇದ್ದೆ. ಆ 2000 ರೂಪಾಯಲ್ಲಿ ಮಕ್ಕಳಿಗೆ ಫೀಸ್ ಕೊಡ್ತಿದ್ದಾರೆ, ಮನೆಯಲ್ಲಿ ರೇಷನ್ ಖರೀದಿ ಮಾಡ್ತಿದ್ದಾರೆ, ಅವರು ಅಂಗಡಿ ಚಾಲು ಮಾಡಿದ್ದಾರೆ, ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ, ಈಗ ಬಸ್ಸಲ್ಲಿ ಅವರು ಸ್ವಾಭಿಮಾನದಿಂದ ಅವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ದೇವಸ್ಥಾನಗಳಿಗೆ ಹೋಗ್ತಿದ್ದಾರೆ. ಇದೆಲ್ಲ ನಿಜವಾಗ್ಲೂ ಯಾರಿಗೋಸ್ಕರ ಅಂದರೆ ವಿಶೇಷವಾಗಿ ಮಹಿಳೆಯರಿಗೋಸ್ಕರ, ಬಡವ್ರಿಗೋಸ್ಕರ, ಈಗ ಮಧ್ಯಮ ವರ್ಗದವ್ರಿಗೋಸ್ಕರ ಒಳ್ಳೇದಾಗಬೇಕು ಅಂತ. ಆದರೆ ಈಗ ಕೇಂದ್ರ ಸರ್ಕಾರ ಎಲ್ಲೋ ಒಂದು ಕಡೆ ಈಗ ಜನರಿಗೆ ನಿಜವಾಗ್ಲೂ ಬೀದಿಗೆ ಹೋಗಬೇಕು ಅಂತ ಅನಿಸುತ್ತೆ ಅವ್ರಿಗೆ. ಇದು ಮೂರನೇ ಬಾರಿ ಅವ್ರು ಬರ್ತಾ ಇರೋದು. 11 ವರ್ಷ ಆಯಿತು, ಅಚ್ಚೇ ದಿನ್ ಬರುತ್ತೆ ಅಂತ ಹೇಳಿದ್ರು. ಆದರೆ ಅಚ್ಚೇ ದಿನ್ ಅದಾನಿ ಅಂಬಾನಿಗೆ ಬಿಟ್ಟು ಯಾರಿಗೂ ಅಚ್ಚೇ ದಿನ್ ಅಂತೂ ಬಂದಿಲ್ಲ. ಈಗ ನಾವು ಕನ್ನಡಿಗರಾಗಿ ವಿಶೇಷವಾಗಿ ನಮ್ಗೆ ಇನ್ನೂ ಹೆಚ್ಚು ಆಕ್ರೋಶ ಇದೆ. ಯಾಕೆ ಅಂದರೆ ನಾವು ಇಡೀ ದೇಶದಲ್ಲಿ ಮಹಾರಾಷ್ಟ್ರ ಆದಮೇಲೆ ನಾವು ಟ್ಯಾಕ್ಸ್ನ ಕೊಡ್ತಾ ಇರೋದು ಸೆಕೆಂಡ್ ಹೈಯೆಸ್ಟು ಟ್ಯಾಕ್ಸು. ಆದರೆ ನಮಗೆ ವಾಪಸ್ ಎಷ್ಟು ಬರ್ತಿರೋದು ಅಂದರೆ 100 ರೂಪಾಯಿ ಕೊಟ್ಟರೆ ವಾಪಸ್ ಬರ್ತಿರೋದು ಜಸ್ಟ್ 13 ಪೈಸೆ. ಈಗ ಇದು ಅನ್ಯಾಯನ ನೀವು ಹೇಳಬೇಕು, ನ್ಯಾಯನ ಇಲ್ವಾ ಅಂತ ನೀವು ಆಲೋಚನೆ ಮಾಡಬೇಕು. ಈಗ ನಾವು ಪ್ರತಿಯೊಬ್ಬರೂ ಅಷ್ಟೇ ಕೇಂದ್ರ ಸರ್ಕಾರಕ್ಕೆ ನಾವು ಎಲ್ರಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ. ಈಗ ಪ್ರತಿಯೊಂದು ವಸ್ತು ಆಗಿರಲಿ, ನಾವು ಏನೇನು ದಿನಬಳಕೆ ಮಾಡ್ತೀವೋ, GST Gabbar Singh tax ಅಂತ ಹೆಸರು ಬಂದಿದೆ ಅದಕ್ಕೆ, ಅದನ್ನೆಲ್ಲ ಇಮಿಡಿಯೇಟಾಗಿ ಕಡಿಮೆ ಮಾಡಬೇಕು. ಜನರಿಗೆ ಸಂಬಳ ಅಂತೂ ಹೆಚ್ಚಾಗ್ತಾ ಇಲ್ಲ. ಈಗ ನೋಡಿ, ಯುವಕರಿಗೆ ಕೆಲಸ ಸಿಗಬೇಕು, ಅವರು ಪಕೋಡ ಮಾರಿ ಅಂತಿದ್ದಾರೆ. ಪಕೋಡ ಮಾರಬೇಕು ಅಂದರೆ ಈಗ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಅಡುಗೆ ಎಣ್ಣೆ ಬೆಲೆ ಜಾಸ್ತಿ ಆಗಿದೆ. ಈಗ ಇದೆಲ್ಲ ಮಾಡಿದ್ರೆ ನಿಜವಾಗ್ಲೂ ಈಗ ಜನ ಎಲ್ಲೋಗ್ಬೇಕು? ಜಾತಿ ಧರ್ಮದ ಹೆಸರಲ್ಲಿ ಜನರನ್ನ, ದೇಶನ ಹಾಳು ಮಾಡಕ್ಕೆ ಹೊರಟಿದ್ದಾರೆ. ಆದರೆ ನಮಗೆ ಹೊಟ್ಟೆಪಾಡಿಗೇನಾದರೂ ಒಳ್ಳೇದು ಮಾಡಿ ಸರ್ ಅಂತ ನಾವೆಲ್ಲರೂ ಕೈ ಮುಗಿದು ನಾವು ಕೇಳ್ಕೊತಾ ಇದ್ದೀವಿ. Thank you.
ಇವತ್ತಿನ ದಿವಸ ನಾವು ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಕೇಂದ್ರ ಸರ್ಕಾರದ ಇದರಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಮತ್ತು Gas Cylinder ಇವನ್ನೆಲ್ಲ ಇವತ್ತಿನ ದಿವಸ ಅವರು ಹೆಚ್ಚಿಗೆ ಬೆಲೆ ಮಾಡ್ಯಾರ. 50 ರೂಪಾಯಿ ಮತ್ತು ಸಿಲಿಂಡರ್ ಬೆಲೆ ಏರಿಸ್ಯಾರ, ಮತ್ತು ಡೀಸೆಲ್ ಪೆಟ್ರೋಲ್ ಏರ್ಸ್ಯಾರ. ಈ ಥರ ಮುಂದೆ ಇದೇ ರೀತಿ ಮುಂದಾದರೆ ನಮ್ಮ ಮುಂದೆ ಇರುವಂಥ ಯಾವ ರೀತಿ ನಾವು ನಡ್ಕೊಂಡು ಹೋಗ್ಬೇಕು, ಹೆಣ್ಮಕ್ಳು ಯಾವ ರೀತಿ ನಾವು ಇವತ್ತಿನ ದಿವಸ ಇದೇ ರೀತಿ ಸಿಲಿಂಡರ್ ಬೆಲೆ ಏರ್ಸ್ಕೊತ ಹೋದ್ರೆ ಮುಂದೆ ನಾವು ಬದುಕೋದು ಹೆಂಗೆ ಅಂಥೇಳಿ ನಾವೆಲ್ಲ ಇವತ್ತಿನ ದಿವಸ ಪ್ರತಿಭಟನೆ ಮಾಡಾಕತ್ತೇವೆ. ಆಮೇಲೆ ನಮ್ಮ GST ದುಡ್ಡು ಜಾಸ್ತಿ ಕೊಡೋದಿಲ್ಲ. ಈ ಸಾಕಷ್ಟು ನಮ್ಮ ಪೇಪರ್ನ ನೋಡ್ತಿರ್ತೇವೆ ನಾವು. ಇವತ್ತಿನ ನಮ್ಮ ಕರ್ನಾಟಕಕ್ಕೆ ಬಂದಂಥ GST ದುಡ್ಡನ್ನು ನನ್ನ ಲೆಕ್ಕಪತ್ರ ನನಗೆ ಗೊತ್ತಿಲ್ಲ, ಜಾಸ್ತಿ ಓದಿಲ್ಲ. ಅದನ್ನು ನೋಡಿದರೆ ಅವ್ರಿಗೆ ಅವರು ಸುಮಾರು 50% ಕೊಟ್ಟಿಲ್ಲ ಅಂತ ನಮ್ಮ ಸರ್ಕಾರದಲ್ಲಿ ನಾವೆಲ್ಲ CM Siddaramaiah ಸಾಹೇಬರು ಮತ್ತು DK Shivakumar ಸಾಹೇಬರು ಹೇಳ್ತಿರ್ತಾರಲ್ಲ, ಇವತ್ತಿನ ದಿವಸ ನಮ್ಮ ದುಡ್ಡನ್ನು ನಮಗೆ ಕೊಟ್ರೆ ನಮ್ಮ ಕರ್ನಾಟಕ ಒಳ್ಳೇದಾಕೈತಿ.
ಈಗ ಬಿಜೆಪಿ ಅವರು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಾಕತ್ತಾರೆ,
ಅವ್ರೇನು ಮಾಡ್ತಾರೆ? ಅವ್ರಿಗೇನು ಕೆಲಸ ಇಲ್ಲ ಇವತ್ತಿನ ದಿವಸ, ಅದಕ್ಕೆ ಅವ್ರು ಮಾಡಾಕತ್ತಾರ. ಏನಂದ್ರೆ ನಮ್ಮದು ಹೆಣ್ಮಕ್ಳದ್ದು ಜಾಸ್ತಿ ಆಯ್ತು, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಯೋಜನೆಗಳು ಸಿಗಾಕತ್ತಾವು, ಮುಂದೆ ನಮ್ಮ ಸರ್ಕಾರ ಬರುದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗೈತಿ. ಅದಕ್ಕೆ ಅವ್ರು ಏನು ಹೇಳತ್ತಾರ ಅಂದ್ರೆ ಏನಾರ ಒಂದು ಹೊಸ ತೆಗಿಬೇಕು, ಮೊಸರಿನ್ಯಾಗ ಕಲ್ಲು ಹುಡ್ಕಾಕತ್ತಾರ ಅವ್ರು. ಈ ಥರ ನಡ್ದೈತೆ ಅವ್ರದ್ದು, ಮತ್ತೊಂದು ಏನಿಲ್ಲ. ಖಾಲಿ ಕುಂತ್ರೆ ನೀವೇ ಕೇಳ್ತೀರಿ ಅವ್ರನ್ನ, ಸುಮ್ಮನೆ ಕುಂತೀರಿ ಅಲ್ಲಲ್ಲ ಅಂತ ಹೇಳಿ. ನೀವೀಗ ಪೇಪರ್ನವರೇ ಕೇಳ್ತೀರಿ, ಎಲ್ಲರೂ ದೂರದರ್ಶನ ಎಲ್ಲರೂ ಕೇಳ್ತೀರಿ, ನೀವೇನ ಸುಮ್ಮನೆ ಕೂತಿರಲ್ಲ, ಏನು ಮಾಡ್ತೀರಿ ನೀವು, ವಿರೋಧ ಪಕ್ಷದಾಗ ಕುಂತ್ಕೊಂಡ ದುಡ್ಡು ಏನಾರು ತಿಂತೀರ ನೀವು ಅಂತ ಕೇಳ್ತೀರಿ ನೀವು. ಅದಕ್ಕೆ ಅವ್ರು ಏನಾರ ಒಂದು ಹುಡ್ಕೊಂಡು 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 ಕಾಟಾಚಾರಕ್ಕೆ ಮಾಡಾಕತ್ತಾರ.
ಕಾಟಾಚಾರಕ್ಕೆ ಮಾಡಾಕತ್ತಾರೆ.
ವ್ಯಾಪಾರ ಮಾಡ್ತಾರೆ, ಬಟ್ಟೆ ವ್ಯಾಪಾರ ಮಾಡ್ತಾರೆ, ಪ್ರತಿಯೊಂದು ಹೆಣ್ಮಕ್ಳಿಗೂ ಉಪಯೋಗ ಆಗೈತಿ. ಕಾಂಗ್ರೆಸ್ ಸರ್ಕಾರ
ಈ ಸಿಲಿಂಡರ್ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಏನು ಹೇಳ್ತೀರಿ?
ಪ್ರತಿಯೊಬ್ರಿಗೆ ಹೊರೆ ಆಕತ್ರಿ. ಯಾಕಂದ್ರೆ ದುಡ್ಕೊಂಡು ತಿನ್ನೋದು, ಶಾಲಿ ಕಲ್ಸೋ ಮಕ್ಕಳಿಗೆ ತೊಂದರೆ ಆಕತ್ರಿ. ಒಂದೊಂದು ದಿನ ಅವ್ರಿಗೆ ಮಕ್ಳಿಗೆ ಏನಾರ ಬುಕ್ಸು ಅದು ಕೊಡ್ಸಕ್ಕೆ ತೊಂದರೆ ಆಕ್ಕಿರ್ತೈತಿ. ಅಂಥದ್ರಾಗ ಇವು 50 ರೂಪಾಯಿ ಏರ್ಸ್ಕೊತ ಹೋದ್ರೆ 450 ರೂಪಾಯಿ ಇರೋವಂಥದ್ದು ಈಗ 1050 ರೂಪಾಯಿ ಮಟ್ಟ ಮಾಡ್ಯಾರ ಅಂದ್ರೆ 600 ರೂಪಾಯಿ ಹೆಚ್ಚಿಗೆ ಆದಂಗೆ ಆತ್ರಿ. ಈಗ ನಮ್ಮ ಸರ್ಕಾರ ಮುಂಚೆಗೆ ಆವಾಗ್ಲಿಂದ ಈಗಿನ ಮಟ್ಟ ಆದ್ರೆ 600 ರೂಪಾಯಿ ಒಂದು ಸಿಲಿಂಡ್ರಿಗೆ ಹೆಚ್ಚಿಗೆ ಅಂದರೆ ಅದೇ ಒಂದು ಮಕ್ಳಿಗೆ ಬುಕ್ಸ್ ಸರ ಬರ್ತೈತಿ, ಒಂದು ಏನಾರ ಮನ್ತನಕ ಸಹಾಯ ಆಕತಿ. ಅದನ್ನು ದಯವಿಟ್ಟು ಮಾಡಬೇಡ್ರಿ ಅಂತ ನಾವು ಕೇಳ್ಕೊತೇವೆ ಅಷ್ಟೇ.
ಈಗ 50 ರೂಪಾಯಿ 1000 ರೂಪಾಯಿ ಇದ್ದಿದ್ದಂತ 1050 ರೂಪಾಯಿಯನ್ನ ಮಾಡಿದ್ದಾರೆ. ಮತ್ತು ಇದು ಎಲ್ಲ ಜನಗಳಿಗೆ ಹೊರೆ ಆಗತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ ಎಲ್ಲರೂ ಬಡವರೇ ಇದ್ದಾರೆ, ಶ್ರೀಮಂತರು ಭಾಳ ಕಡಿಮೆ. ಇಲ್ಲಿ ರೈತರ ಕುಟುಂಬಗಳು ಜಾಸ್ತಿ ಇದ್ದಾವೆ. ರೈತರ ಕುಟುಂಬಕ್ಕೆ 1 ರೂಪಾಯಿ 2 ರೂಪಾಯಿ ಉಳಿತಂದ್ರೂ ಅವ್ರಿಗೆ ಭಾಳ ಒಳ್ಳೇದು. ಅಂಥದ್ರಲ್ಲಿ ನೀವು ಹಿಂಗೆ ಬೆಳೆಸ್ಕೊಂತ ಹೋದ್ರಂತಂದ್ರೆ ಅವ್ರಿಗೆ ಭಾಳ ಕಷ್ಟ ಆಗತ್ತೆ. ಮುಂದಿನ ನಮ್ಮ ಕಾಂಗ್ರೆಸ್ ಸರ್ಕಾರ ಆಗಲಿ ಬಿಜೆಪಿ ಸರ್ಕಾರ ಆಗಲಿ ಬೆಲೆಗಳನ್ನು ಏರಿಸ್ಕೊಂತ ಹೋಯ್ತಪ್ಪ ಅಂತಂದರೆ ಎಲ್ಲರಿಗೂ ಏನೈತಲ್ಲ ನಷ್ಟ ಆಗತ್ತೆ ಹೊರತಾಗಿ ಫಾಯ್ದೆ ಏನೂ ಆಗಲ್ಲ. ಈ 50 ರೂಪಾಯಿ ಸಿಲಿಂಡರ್ ಜಾಸ್ತಿ ಮಾಡಿದೆ ಅಲ್ಲ, ಇದು ಒಪ್ಪುವಂಥದ್ದೇ ಅಲ್ಲ. ದಯವಿಟ್ಟು ಇದನ್ನು ಕಡಿಮೆ ಮಾಡಬೇಕು ಸಿಲಿಂಡರ್ ರೇಟ್. ದಯವಿಟ್ಟು ನಾನು ಏನೈತಲ್ಲ ಬಿಜೆಪಿ ಸರ್ಕಾರಕ್ಕೆ ಬೇಡ್ಕೋತಾ ಇದ್ದೇನೆ, ಸಿಲಿಂಡರ್ ರೇಟನ್ನು ಕಡಿಮೆ ಮಾಡಿ.
ಇವರು ಕಾಂಗ್ರೆಸ್ನವರು ಗೃಹಲಕ್ಷ್ಮಿ, ಗೃಹಜ್ಯೋತಿ ಅಂತ ಪಂಚ ಗ್ಯಾರಂಟಿನ ಕೊಟ್ಟಾರ. ಕೊಟ್ಟಿದ್ರಿಂದ ಸಾಕಷ್ಟು ಜನ ಬಡವರು, ಮಧ್ಯಮ ವರ್ಗದ ಉದ್ಧಾರ ಆಗ್ಯಾರ. ಅವ್ರು ಅದರಿಂದ ಅನ್ನ ತಿನ್ನತ್ತಾರ. ಕರೋನಾ ಟೈಮ್ದಾಗ ಏನು ಎಲ್ಲರಿಗೂ ಹೊಡೆದು ಕುಂತು ದುಡ್ಮಿಂದ ಚೇತರಿಸ್ಕೊಳಕತ್ತಿಲ್ಲ ಇನ್ನೂ ಜನ. ಅದರಿಂದನೇ ಇವತ್ತಿಗೆಲ್ಲ ಇವು ಸರ್ಕಾರದವ್ರು ಕೊಡೋದ್ರಿಂದನೇ ಜನ ಸ್ವಲ್ಪ ಬಡಬಗ್ರು, ಮಧ್ಯಮ ವರ್ಗದವರು ಉಸಿರಾಡುವಂತಾಗೈತಿ. ಈಗ ದೇಶ ಸಾಲ ಕಾಂಗ್ರೆಸ್ನವ್ರಿಗೆ ಮಂದಿ ಕೊಟ್ಟು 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 ಸಾಲ ಮಾಡ್ತಾರ ಅಂತಾರಲ್ಲ, ಇವ್ರು ಯಾರಿಗೇನು 10 ಪೈಸಾ ಕೊಟ್ಟು ಉದ್ಧಾರ ಮಾಡ್ಯಾರ ಇವ್ರು? ದೇಶ ಎಲ್ಲ ಸಾಲ ಮಾಡಿಟ್ಟಾರ ಇವ್ರು. ಯಾಕೆ ಸಾಲ ಮಾಡ್ಬೇಕು? ಯಾರಿಗೆ 10 ರೂಪಾಯಿ ಕೊಟ್ಟಾರ? ಅದಾನಿ ಅಂಬಾನಿಯವರ ಆಸ್ತಿ ಬೆಳ್ಸಾಕ ಇವ್ರು ಸಾಲ ಮಾಡಿದ್ದ. ಬಡಬಗ್ರಿಗೆ ಏನಾದರೂ ಕೊಟ್ಟಾರ? ಮಧ್ಯಮ ವರ್ಗದವ್ರಿಗೆ ಹಿಡ್ದಾರ ಇವ್ರು. ಬರೇ ಸುಳ್ಳು ಪೊಕಾಕಿ ಮಾತು ಮಾತಾಡ್ಕೊಂತನ ಬಿಜೆಪಿ ಅವ್ರು ಬಂಡ ಬಂಡ ಪ್ರಚಾರ ಮಾಡ್ಕೊಂತ ಹೋಗ್ತಾರೆ ಇವ್ರು. ಸ್ವಲ್ಪ ಬಡಬಗ್ರ ಕಡೆ ಲಕ್ಷ್ಯ ಇರಲಿ. ಕಾಂಗ್ರೆಸ್ ಇವತ್ತ ಕಾಂಗ್ರೆಸ್ನವ್ರ ಇವತ್ತ ನಿನ್ನೆ ಹುಟ್ಟಿದ್ದಲ್ಲ, ಇದು ಇತಿಹಾಸದಿಂದ ಬಂದಂಥದ್ದು, ನಡ್ಬರ್ಕ ಬಂದಂಥದ್ದು ಬಿಜೆಪಿದ. ಯಾವಾಗಲೂ ಮೊದ್ಲು ಇದ್ದದ್ದ ಇರ್ತೈತಿ, ನಡ್ಬರ್ಕ್ ಇದ್ದದ್ದು ನಡ್ಬರ್ಕ್ ಹೋಗೋದ ಅದು. ಯಾವಾಗಲೂ ನೀವು ಬಡಬಗ್ರನ್ನ ನೋಡ್ರಿ, ಶ್ರೀಮಂತರು ನೋಡ್ಬೇಡ್ರಿ. ಶ್ರೀಮಂತರು ಅವಾಗ ಬಿಜೆಪಿ ಬಂದ್ಗಳು ಶ್ರೀಮಂತರು 1 ಪಟ್ಟು ಇದ್ದವ್ರು 10 ಪಟ್ಟು ಸಾವುಕಾರಿಕೆ ಮಾಡ್ಕೊಂಡ್ರ, ಬಡವರು ನೆಲ ಕಚ್ಚಿದ್ರ, ಗೆದ್ರಿ ಗೆದ್ರಿ ಎಷ್ಟೋ ಮಂದಿ ಆತ್ಮಹತ್ಯೆ ಸಹ ಮಾಡ್ಕೊಂಡ್ರ. ದಯವಿಟ್ಟು ಮೋದಿಜಿ ಅವ್ರಿಗೆ ಚಹಾ ಮಾರಿದ್ದು ಬಡತನದ ನಿಜವಾಗಿ ಅರಿವು ಇದ್ದಿದ್ದ ಖರೆ ಆದ್ರೆ ಬಡಬಗ್ರನ್ನ ಮಧ್ಯಮ ವರ್ಗದವ್ರನ್ನ ನೋಡ್ಬೇಕಂತ ಹೇಳಿ ಈ ಮೂಲಕ ನಾ ಕೇಳ್ಕೊಂತೀನಿ. ನನ್ನ ದಯವಿಟ್ಟು ನನ್ನ ಕಳಕಳಿ.
ಕೇಂದ್ರ ಸರ್ಕಾರದಾಗ ಏನು ಪ್ರಣಾಳಿಕೆ ಹೊಂಡಿಸ್ತಿದ್ರೆ ಅದನ್ನು ಒಂದು ಅಂದದ್ ಮಾಡಂಗಿಲ್ಲ. ಅಚ್ಚೇ ದಿನ ಅಂತಾನ ಅಲ್ಲೇ ಕುಂದಿರ್ತಾನ. ಅಚ್ಚೇ ದಿನ ಅಂದ್ರೆ ನಮ್ಮ ಮಂದಿಗೆ ಗೊತ್ತಿಲ್ಲ. ಆ ಅಚ್ಚೇ ದಿನ ಬರೋದು ಯಾವಾಗ? ಬಡವ್ರಿಗಂತೂ ಬರೋಕೆ ಸಾಧ್ಯನೇ ಇಲ್ಲ. ಈ ಗ್ಯಾಸ್ ಮುಖಾಂತರ 50 ರೂಪಾಯಿ ಒಂದು ಕುಟುಂಬಕ್ಕೆ 50 ರೂಪಾಯಿ ಆದ್ರೆ ಸಾವಿರಾರು ಕುಟುಂಬಗಳಿಗೆ ಎಷ್ಟಾಗತ್ತೆ ಅನ್ನೋ ಬೆಲೆ ಅವ್ನಿಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಹೆಂಡ್ರು ಮಕ್ಕಳು ಇಲ್ಲ. ಅದು ಗೊತ್ತಿದ್ದಿತ್ತಂದ್ರೆ ಅವ್ನು ಇಷ್ಟೊತ್ತಾಗಲೇ ಅದನ್ನು ಏರಿಸ್ತಿರ್ಕಿಲ್ಲ. ಆದ್ರೆ ಕೇಂದ್ರ ಸರ್ಕಾರದ ಮಾತುಗಳು ಬರೀ ಬೊಗಳೆ ಮಾತು. ನಮ್ಮ ರಾಜ್ಯ ಸರ್ಕಾರಗಳು ಕೊಟ್ಟ ಯೋಜನೆಗಳನ್ನು ನಮ್ಮ ಹೆಣ್ಮಕ್ಳೆಲ್ಲ ಉಪಯೋಗ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಅದಕ್ಕೂ ಕೂಡ ಅವ್ರು ಕಲ್ಲು ಹಾಕಾಕತ್ತಾರೆ. ಕಾಂಗ್ರೆಸ್ ಸರ್ಕಾರ ಹೆಣ್ಮಕ್ಳು ದುಡ್ಯಾಕ ಕಳ್ಸಾಕತ್ತಿಲ್ಲ, ಸೋಮಾರಿ ಮಾಡೈತಿ, ಇವನ್ನೆಲ್ಲ ದಯವಿಟ್ಟು ಬಿಟ್ಟು ಬಿಡ್ರಿ. ಯಾಕಂದ್ರೆ ಹೊಟ್ಟೆಪಾಡು ಎಲ್ಲರೂ ಎಷ್ಟು ದಿನ ಅಂತ ದುಡಿತಾರೆ ಹೇಳ್ರಿ? ಶಕ್ತಿ ರೂಮ್ಟ ದುಡಿತಾರೆ, ಶಕ್ತಿ ಇಲ್ಲ ಕಾಲಕ್ಕೆ ಅವ್ರನ್ನ ಯಾರು ಸಾಕ್ತಾರ್ರಿ? ಅದಕ್ಕೆ ನಮ್ಮ ಸರ್ಕಾರ ಯೋಜನೆಯನ್ನು ಕೊಟ್ಟು ಅವ್ರಿಗೆ ಸಲ್ಲಾಕತೈತಿ. ಅವ್ರಿಗೆ ಬಿಜೆಪಿ ಸಹಿಸಾಕಾಗಕತ್ತಿಲ್ಲ. ಖಾಲಿ ಪುಕ್ಷಟಿ ವಿರೋಧಿ ಮಾಡ್ತಾರೆ. ದಯವಿಟ್ಟು ವಿರೋಧ ಮಾಡೋಣನ್ನ ಬಿಟ್ಬಿಡ್ರಿ.
ಹಾಂ, ಕೇಂದ್ರ ಸರ್ಕಾರ ಫ್ರೀ ಅಂತ ಸಿಲಿಂಡರ್ ಕೊಡ್ತಾ ಡಬಲ್ ರೇಟ್ ಮಾಡ್ತಾ ಅದ್ರ ರೊಕ್ಕ ತೆಗೆದ್ರ ಅವ್ರು. ಮತ್ತೆ 3 ಸಿಲಿಂಡರ್ ಕೊಡೋಷ್ಟು ರೊಕ್ಕ ತೆಗೆದ್ರು ಅವ್ರು ಕೇಂದ್ರ ಸರ್ಕಾರದವರು. ಫ್ರೀ ಅಂತ ಕೊಟ್ಟಿದ್ರಿಲ್ರಿ, ನಮ್ಗೆ ಅವು ಬೇಡ ಬೇಡ, ನಾವೆಲ್ಲ ವಾಪಸ್ ಕೊಡ್ತೇವೆ. ನಮ್ಮ ಕಟ್ಗೆ ಒಲಿನ ಮದ್ದೈತಿ, ನಾವು ಕಟ್ಗೆ ಒಲಿ ಮ್ಯಾಗನ ಅಡ್ಗೆ ಮಾಡ್ತೇವೆ. ಹೌದು, ನಮಗೆ ಮೋಸ ಮಾಡಿದಾಗಲ್ಲ ಫ್ರೀ ಅಂತ ಕೊಟ್ಟಿಲ್ಲ ಇವರು. ನಾವೆಲ್ಲರದು ಹೊಡೆದಾಡಿ ಫ್ರೀ ಕೊಡಾಕತ್ತಂತ ಆಧಾರ್ ಕಾರ್ಡ್ ಪಾಳೆ ಹಚ್ಚಿ ನಾವು ಬೇಯಿಸ್ಕೊಂಡು ಅಲ್ಲಿ ಹೋಗಿ ತೊಗೊಂಡ್ ಬಂದು ಫ್ರೀಯಾಗಿ ನಾವು ಕೊಟ್ಟು ತೊಗೊಳೋರು ದುಡ್ಡು ತೊಗೊಂಡು 500 ರೂಪಾಯಿ ಕೊಟ್ಟರು. ನಾವು ಆ ಥರ ಮಾಡಲಿಲ್ಲ, ನಾವು ನೇತಾಗಿದ್ದವರು ಹಾಗೆ ಕೊಟ್ಟಿವಿ. ಆದ್ರೆ ಈಗ ಏನು ಮಾಡಾಕತ್ರ, 3 ಸಿಲಿಂಡರ್ ತುಂಬಷ್ಟು ರೊಕ್ಕ ಅವ್ರು ತೊಗೊಳಕತ್ರ ಮತ್ತೆ ರಿಟರ್ನ್. ನಮಗಿದು ಒಳ್ಳೇದು ಅನ್ಸತ್ತಿಲ್ಲ. ಕೇಂದ್ರ ಸರ್ಕಾರ ನಮ್ಮ ಬೆನ್ನಿಗೆ ಚೂರಿ ಹಾಕಾಕತ್ತೈತಿ. ನಾವು ಒಲಿ ಮ್ಯಾಗ ಅಡ್ಗೆ ಮಾಡ್ತೇವೆ, ಅವ್ರ ಸಿಲಿಂಡರ್ ಅವ್ರು ವಾಪಸ್ ಒಯ್ಲಿ, ಬೇಕಾದ್ರೆ ತಂದು ಕೊಡ್ತೇವೆ ಅವ್ರಿಗೆ.
ಕರ್ನಾಟಕದಲ್ಲಿ ಪ್ರತಿಭಟನೆಯ ಕಾವು ಜೋರಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಮೂರು ಪಕ್ಷಗಳು ಪ್ರತಿಭಟನೆಯಲ್ಲಿ ತೊಡಗಿವೆ. ಬಿಜೆಪಿ ಜನ ಆಕ್ರೋಶ ಆಂದೋಲನ ಮಾಡ್ತಾ ಇದ್ರೆ, ಇತ್ತ JDS poster war ಮಾಡ್ತಾ ಇದೆ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, ಹುಬ್ಬಳ್ಳಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.